ಹರಿವೆ ಸೊಪ್ಪು ಹರಿವೆ ಅಥವಾ ದಂಟಿನ ಜಾತಿಗೆ ಸೇರಿದ ಒಂದು ಪ್ರಮುಖ ಸೊಪ್ಪಿನ ತರಕಾರಿ ಬೆಳೆಯಾಗಿದೆ. ಹರಿವೆ ಸೊಪ್ಪಿನಲ್ಲಿ ಅಧಿಕ ಪ್ರಮಾಣದ ನಾರು, ಖನಿಜ ಪದಾರ್ಥ ಹಾಗೂ ಜೀವಸತ್ವಗಳಿರುತ್ತವೆ. ಅಲ್ಲದೆ ಈ ಸೊಪ್ಪಿನಲ್ಲಿ ಅಧಿಕ ಪ್ರಮಾಣದ ಕಬ್ಬಿಣ ಹಾಗೂ ಇತರ ಖನಿಜ ಪದಾರ್ಥಗಳಿದ್ದು ರಕ್ತದ ಉತ್ಪಾದನೆಗೆ ನೆರವಾಗುತ್ತದೆ. ಬಿಪಿ, ಮಧುಮೇಹದಂತಹ ಕಾಯಿಲೆಗಳಿಗೂ ಇದು ರಾಮಬಾಣ. ಇಷ್ಟೆಲ್ಲ ಉತ್ತಮ ಅಂಶಗಳನ್ನು ಹೊಂದಿರುವ ಹರಿವೆ ಸೊಪ್ಪನ್ನು ರೈತ ಬಾಂಧವರು ಬೆಳೆದಿದ್ದೇ ಆದಲ್ಲಿ ಉತ್ತಮ ಲಾಭವನ್ನು ಪಡೆಯಬಹುದಾಗಿದೆ. ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ತಜ್ಞರು ಅರ್ಕವರ್ಣ ಮತ್ತು ಅರ್ಕ ಸಂರಕ್ಷ ಎನ್ನುವ ಹರಿವೆ ಸೊಪ್ಪಿನ ಸುಧಾರಿತ ತಳಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇವು ಉತ್ತಮ ಇಳುವರಿಯನ್ನು ಕೊಡುವ ತಳಿಗಳಾಗಿದ್ದು, ಈ ತಳಿಗಳ ವಿಶೇಷತೆಯ ಕುರಿತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ಪ್ರಧಾನ ತಜ್ಞರಾದ ಡಾಕ್ಟರ್ ಬಿ ವರಲಕ್ಷ್ಮಿ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ನೀವು ಸಾಧಾರಣವಾಗಿ ನೋಡಿದರೆ ಅರವೆ ಸೊಪ್ಪು ಅಂದರೆ ಪ್ರಧಾನ ಒಂದು ಸೊಪ್ಪು ತರಕಾರಿಗಳಲ್ಲಿ ಒಂದು ಪ್ರಧಾನವಾದಂಥ ಸೊಪ್ಪು ತರಕಾರಿ. ಇದರಲ್ಲಿ ರೈತರು ಸಾಮಾನ್ಯವಾಗಿ ಸ್ಥಳೀಯ ತಳಿಗಳನ್ನು ಬೆಳೀತಾ ಇರ್ತಾರೆ. ಆಮೇಲೆ ಅರವೆ ಸೊಪ್ಪು ಅಂದ್ರೇ ನಾವು ಏನಕ್ಕೆ ಮಾಡ್ತೀವಿ ಅಂದರೆ ಅದರಲ್ಲಿ ವಿಟಮಿನ್ ಜೀವಸತ್ವ ಜಾಸ್ತಿ ಇರ್ತದೆ. ಆಮೇಲೆ ಕಬ್ಬಿಣ ಮತ್ತು ಸುಣ್ಣಾಂಶ ಅಂತ ಮಿನರಲ್ಸನ್ನು ಜಾಸ್ತಿ ಹೊಂದಿರ್ತದೆ. ಆ ರೀತಿಯಲ್ಲಿ ನಾವು ಇದನ್ನೇ ಬಳಕೆ ಮಾಡ್ತೀವಿ. ಅದಲ್ಲದೆ ಈಗ ಇತ್ತೀಚೆಗೆ ಜನದಲ್ಲಿ ಸ್ವಲ್ಪ ಹೃದ್ರೋಗ, BP ಅಂಥವೆಲ್ಲ ಬರೋದು ಜಾಸ್ತಿ ಆಗ್ತಾ ಬರ್ತಾ ಇದೆ. ಸೊ ಅದೆಲ್ಲ ಏನಕ್ಕೆ ಬರ್ತದೆ ಅಂದರೆ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಉತ್ಪನ್ನ ಆಗೋದ್ರಿಂದ ಬರೋದು. ಅದೆಲ್ಲ ತಡೆಗಟ್ಟಬೇಕು ಅಂದರೆ ಆ್ಯಂಟಿ ಆಕ್ಸಿಡೆಂಟ್ ಸಾಮರ್ಥ್ಯ ಹೆಚ್ಚಾಗಿ ಹೊಂದಿರುವಂಥ ಪದಾರ್ಥಗಳನ್ನು ಸೇವನೆ ಮಾಡಿದರೆ ಇದೆಲ್ಲ ಹತೋಟಿ ಮಾಡ್ಬೋದು.
ಈ ಆ್ಯಂಟಿ ಆಕ್ಸಿಡೆಂಟ್ ಸಾಮರ್ಥ್ಯ ಸಾಧಾರಣವಾಗಿ ಅರವೆ ಸೊಪ್ಪಿನಲ್ಲಿ ಇದ್ದೇ ಇರ್ತದೆ, ಅದು ಸ್ವಲ್ಪ ಪ್ರಮಾಣದಲ್ಲಿ ಇರ್ತದೆ. ನಾವು ಸಂಶೋಧನೆ ಮಾಡಿ ಈ ಆ್ಯಂಟಿ ಆಕ್ಸಿಡೆಂಟ್ ಸಾಮರ್ಥ್ಯ ಹೆಚ್ಚಾಗಿ ಹೊಂದಿರುವಂಥ ಅರವೆ ಸೊಪ್ಪು ತಳಿಗಳು ಎರಡು, ಒಂದು ಅರ್ಕ ವರ್ಣ, ಇನ್ನೊಂದು ಅರ್ಕ ಸಂರಕ್ಷ ಅಂತ ಎರಡು ತಳಿಗಳನ್ನು ಬಿಡುಗಡೆ ಮಾಡಿದ್ದೇವೆ. ಮೊದಲನೇ ತಳಿ ಅರ್ಕ ಸಂರಕ್ಷ ಅನ್ನೋದು, ಇದರಲ್ಲಿ ಸುಮಾರು ಒಂದು 100 ಗ್ರಾಮ್ ತಗೊಂಡ್ರೆ 500 ಮಿಲಿಗ್ರಾಮಷ್ಟು ಆ್ಯಂಟಿ ಆಕ್ಸಿಡೆಂಟ್ ಸಾಮರ್ಥ್ಯ ಹೊಂದಿರ್ತದೆ. ಅದಲ್ಲದೆ ಇದರಲ್ಲಿ ಆಕ್ಸಲೇಟ್ಸು, ನೈಟ್ರೇಟ್ಸು, ಈ ಎರಡು ಆಕ್ಸಲೇಟ್ ನೈಟ್ರೇಟ್ ಅನ್ನುವು ಆ್ಯಂಟಿ ನ್ಯೂಟ್ರಿಯೆಂಟ್ ಫ್ಯಾಕ್ಟರ್ಸು. ಇದು ಕಮ್ಮಿ ಇದ್ದಷ್ಟು ಒಳ್ಳೆಯದು. ಸೊ ಈ ತಳಿಯಲ್ಲಿ ಅರ್ಕ ಸಂರಕ್ಷ ಅಲ್ಲಿ ಈ ಎರಡು ಭಾಗಗಳನ್ನು ಭಾಳ ಕಮ್ಮಿ ಅಂತ ಇರ್ತದೆ. ಲೋಕಲ್ ತಳಿಗಳಿಗೆ ಹೋಲಿಸಿದರೆ ಇದು ಕಮ್ಮಿ. ಈ ಅರ್ಕ ಸಂರಕ್ಷ ಅನ್ನೋ ತಳಿಗೆ ಎಲೆ ಮತ್ತು ಕಾಂಡ ಎಲ್ಲ ಹಸಿರು ಬಣ್ಣದಲ್ಲಿ ಇರುತ್ತದೆ. ಹಂಗೆ ಇದು ಒಂದೇ ಸಲ ಕೀಳುವಂಥ ತಳಿ. ಬಿತ್ತನೆ ನಾಟಿದ ಒಂದು 30 ದಿನಗಳು, 25ರಿಂದ 30 ದಿನಗಳಿಗೆಲ್ಲ ಇದನ್ನು ಕಟಾವಿ ಕೀಳ್ಬೋದು. ಇದರಲ್ಲಿ ಒಂದು ಹೆಕ್ಟಾರಿಗೆ ಸುಮಾರು 10ರಿಂದ 12 ಟನ್ನಷ್ಟು ಇಳುವರಿನೂ ಪಡೆಯಬಹುದು. ಇದು ಎರಡನೇ ತಳಿ ಬಂದರೆ ಅರ್ಕ ವರ್ಣ ಅನ್ನೋದು. ಅರ್ಕ ವರ್ಣದಲ್ಲಿ ಏನಾಗುತ್ತೆ ಅಂದರೆ ಕಾಂಡ ಮತ್ತು ಪಿಟಿಯೋಲ್ ಅಂತೀವಲ್ಲ, ಅದು ಕೆಂಪು ಬಣ್ಣದಲ್ಲಿ ಇರ್ತದೆ, ಎಲೆ ಹಸಿರು ಬಣ್ಣದಲ್ಲಿ ಇರ್ತದೆ. ಡಬಲ್ ಕಲರ್ ವೆರೈಟಿ ಅಂತ ಕರೀಬೋದು ಇದನ್ನು. ಇದರಲ್ಲಿನೂ ಹೆಚ್ಚಾಗಿ ಆ್ಯಂಟಿ ಆಕ್ಸಿಡೆಂಟ್ ಸಾಮರ್ಥ್ಯ ಹೊಂದಿರ್ತದೆ. ಒಂದು 100 ಗ್ರಾಮ್ ಎಲೆ ಸೇವನೆ ಮಾಡಿದರೆ ನಮಗೆ 420 ಮಿಲಿಗ್ರಾಮಷ್ಟು ಆ್ಯಂಟಿ ಆಕ್ಸಿಡೆಂಟ್ ಸಾಮರ್ಥ್ಯ ಸಿಗುತ್ತದೆ. ಅದಲ್ಲದೆ ಇದನ್ನು ಆಕ್ಸಿಡೇಟು ನೈಟ್ರೇಟ್ ಕಮ್ಮಿಯಾಗಿ ಹೊಂದಿರ್ತದೆ. ಇದು ಒಂದೇ ಸರಿ ಕೀಳುವಂಥ ತಳಿನೇ. ಇದು ಬಿತ್ತನೆ ಹಾಕಿದ 30 ದಿನಕ್ಕೆಲ್ಲ ನಾವು ಕೀಳ್ಬೋದು. ಕೀಳಿದ ನಂತರ ಇದು ಒಂದು ಹೆಕ್ಟಾರ್ಗೆ 14ರಿಂದ 15 ಟನ್ನಷ್ಟು ಇಳುವರಿನೂ ಕೊಡುತ್ತದೆ. ಇದನ್ನು 30-35 ದಿವಸಕ್ಕೆಲ್ಲ ಮುಗಿಯುವಂಥ ತಳಿ.
ಹರಿವೆ ಸೊಪ್ಪಿನ ತಳಿಗಳನ್ನು ಏರುಮಡಿ ಮಾಡಿ ಬೆಳೆದುಕೊಂಡರೆ ರೋಗದ ಬಾಧೆ ಕಮ್ಮಿ ಎನ್ನುವ ತಜ್ಞರು ಹರಿವೆ ಸೊಪ್ಪನ್ನು ಅಂತರ ಬೆಳೆಯಾಗಿಯೂ ಬೆಳೆದುಕೊಳ್ಳಬಹುದು ಎನ್ನುತ್ತಾರೆ.
ಈ ಎರಡು ಅರವೆ ಸೊಪ್ಪು ತಳಿಗಳು ಅರ್ಕವರ್ಣ, ಅರ್ಕ ಸಂರಕ್ಷ ಎರಡನ್ನೂ ಸಣ್ಣ ಸಣ್ಣ ಪಾದಿ ಮಾಡಿಕೊಂಡು ಆದರೂ ಹಾಕ್ಕೋಬೋದು. ಪಾದಿ ಮಾಡಿ ಅಲ್ಲಿ ನಾವೇನು ಹೇಳ್ತೀವಿ ಅಂದರೆ ಸಾಲು ಮಾಡಿ ಮಧ್ಯದಲ್ಲಿ ಹಾಕೋಕ್ಕೆ ಹೇಳ್ತೀವಿ. ಇಲ್ಲ ಅಂದರೆ ಏರ್ಮಡಿನೂ ಮಾಡಿ ಅದ್ರ ಮೇಲೆ ಡ್ರಿಪ್ ಲೈನ್ ಮಾಡಿಬಿಟ್ಟು ಡ್ರಿಪ್ಗೆ ಎರಡು ಕಡೆಯೂ ಎರಡು ಸಾಲು ಮಾಡಿ ಮಾಡ್ಕೊಬೋದು. ಈ ರೀತಿ ಮಾಡೋದ್ರಿಂದ ನಿಮಗೆ ಕಳೆ ಕಮ್ಮಿ ಇರ್ತದೆ, ಆಮೇಲೆ ರೋಗ ಎಲ್ಲ ಕಮ್ಮಿ ಆಗ್ತಾ ಬರ್ತದೆ. ಈ ತಳಿ ಏನಂದರೆ ಒಂದು ಎಲ್ಲ ಕಾಲದಲ್ಲಿ ಬೆಳೆಯೋಕ್ಕೆ ಸೂಕ್ತವಾದಂಥದ್ದು. ಇಡೀ ವರ್ಷ ಪೂರ್ತಿ ಬೆಳೆಯಬೋದು. ಮಳೆಗಾಲದಲ್ಲಿ ಸ್ವಲ್ಪ ಒಂದು ತಿಂಗಳು ಅವಾಯ್ಡ್ ಮಾಡೋಕ್ಕೆ ಹೇಳ್ತೀವಿ. ಏನಕ್ಕೆ ಅಂದರೆ ಅದರಲ್ಲಿ ಬರೋ ವೈಟ್ ರಸ್ಟ್ ಅಂತ ಒಂದೇ ಒಂದು ತಳಿ ರೋಗ ಇದೆ. ಆ ರೋಗ ತಡ್ಕೊಳ್ಳೋ ಶಕ್ತಿ ಸ್ವಲ್ಪ ಸಾಮರ್ಥ್ಯ ಕಮ್ಮಿ ಇದೆ ಇದಕ್ಕೆ. ಅದಕ್ಕೋಸ್ಕರ ಆಗಸ್ಟ್ ಆ ಥರ ಒಂದು ತಿಂಗಳು ಮಾತ್ರ ಬೆಳೆಯೋದೇನೆ, ಆ ಮಿಕ್ಕಿದ ತಿಂಗಳೆಲ್ಲದರಲ್ಲಿ ಬೆಳೆದಿದ್ರೆ ಈ ರೋಗ ಬರೋದಿಲ್ಲ. ಈ ಅರವೆ ಸೊಪ್ಪು ತಳಿಯಾದ ಈ ಎರಡನ್ನೂ ಅರ್ಕ ಸಂರಕ್ಷ ವರ್ಣನು ನೀವು ಅಂತರ ಬೆಳೆಯಾಗಿಯೂ ಬೆಳೆಯಬೋದು. ಈಗ ಮಾವಿನ ಗಿಡ ಎರ್ಲಿ ಸ್ಟೇಜಲ್ಲಿ ಇರ್ತದೆ ಅಂದ್ಕೊಳ್ಳಿ, ಎರಡು ವರ್ಷ 3 ವರ್ಷ, ನೀವು ಅದು 4-5 ಇಯರ್ಸ್ ಒಳಗಡೆ ಎಲ್ಲ ಇಂಟರ್ ಕ್ರಾಪ್ ಥರ ಮಾಡ್ಕೋಬೋದು ಅಂತರ್ ಬೆಳೆಯಾಗಿ.
ಸ್ವಲ್ಪ ಬಿಸಿಲಂತೂ ಬೇಕೇ ಬೇಕಾಗ್ತದೆ. ಅಥವಾ ನೀವು ಅಡಿಕೆ ತೋಟದಲ್ಲಿದ್ರೂ ಅಲ್ಲಿನೂ ಮಾಡ್ಕೊಬೋದು. ತೆಂಗು ಅಡಿಕೆ ತೋಟದಲ್ಲಿ ಮಧ್ಯದಲ್ಲಿ ಹಾಕಿ ಇದನ್ನೇ ಬೆಳೆಯಬೋದು. ಇದು ಸುಮಾರು ನಾನು ಹೇಳಿದ ಥರ ಒಂದು ಹೆಕ್ಟಾರ್ಗೆ ನಿಮಗೆ 10ರಿಂದ 12 ಟನ್ನಷ್ಟು ಇಳುವರಿ ಕೊಡೋದ್ರಿಂದ ಇದು ಭಾಳ ರುಚಿವಂತವಾಗಿರುತ್ತದೆ. ಅಂದರೆ ನೋಡೋಕ್ಕೆ ಗೊತ್ತಾಗದೇ ಇದ್ರೂ ಸರಿ ಒಂದು ಸಲ ಯೂಸ್ ಮಾಡಿರೋರಿಗೆ ಇದು ಮತ್ತೆ ಮತ್ತೆ ಬೇಕಂತ ಕೇಳ್ತಾ ಇರ್ತಾರೆ. ಇದು ಇಳುವರಿ ಅಷ್ಟು ಕೊಡೋದ್ರಿಂದ ನಿಮಗೆ ಸುಮಾರು 1 ಲಕ್ಷ ರೂಪಾಯಿ ನಿಮಗೆ ಇದು ಆದಾಯ ಸಿಗ್ಬೋದು. ಖರ್ಚು ಏನಾದರೂ ಇದ್ದರೆ ಒಂದು 30,000 ರಿಂದ 40,000 ಖರ್ಚು ಮಾಡಿದ್ರೂ ಒಂದು ಹೆಕ್ಟಾರ್ಗೆ ನಿಮಗೆ ಒಂದು 60,000 ಅಂತೂ ಒಂದೇ ತಿಂಗಳ ಒಳಗಡೆನೇ ಸಿಕ್ಬಿಡ್ತದೆ. ಇಷ್ಟೊಂದು ಆದಾಯ ಪಡೀಬೋದು.
ಹರಿವೆ ಸೊಪ್ಪನ್ನು ಬೆಳೆಯಲು ಇಚ್ಛಿಸುವ ರೈತ ಬಾಂಧವರು ಬೆಂಗಳೂರಿನ ಹೆಸರಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಗೆ ಭೇಟಿ ಕೊಟ್ಟು ಅಲ್ಲಿರುವ ತಜ್ಞರನ್ನು ಸಂಪರ್ಕಿಸಿ ಬಿತ್ತನೆ ಬೀಜಗಳನ್ನು ಪಡೆದುಕೊಳ್ಳಬಹುದು. ಇಲ್ಲವೇ ಆನ್ಲೈನ್ ಮೂಲಕವೂ ಬಿತ್ತನೆ ಬೀಜಗಳನ್ನು ಖರೀದಿಸಬಹುದಾಗಿದ್ದು, ಈ ಬಗ್ಗೆ ತಜ್ಞರು ವಿವರಿಸಿದ್ದು ಹೀಗೆ.
ಆನ್ಲೈನ್ ಸೀಡ್ ಪೋರ್ಟಲಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಅಲ್ಲಿ ನೀವು seed cost plus postal charges pay ಮಾಡಿದರೆ ನಿಮ್ಮ ನಿಮ್ಮ ವಿಲಾಸಕ್ಕೆ ಅವರು ತಲುಪಿಸ್ತಾರೆ, ಬೀಜನ ತಲುಪಿಸ್ತಾರೆ.
ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ತೆಂಗಿನ ತೋಟಗಳಲ್ಲಿ ಕಂಡುಬರುವ ಕೆಂಪು ಮೂತಿ ಹುಳುವಿನ ಬಾಧೆಯಿಂದಾಗಿ ಮರಗಳು ಕಾಂಡ ಸೋರುವ ರೋಗಕ್ಕೆ ತುತ್ತಾಗುತ್ತಿವೆ. ಬೆಳೆಗಾರರು ಸಕಾಲಕ್ಕೆ ಎಚ್ಚೆತ್ತುಕೊಳ್ಳದಿದ್ದರೆ ತೋಟವೇ ಕೈತಪ್ಪುವ ಭೀತಿ ಎದುರಾಗಿದೆ. ಇದೇ ನಿಟ್ಟಿನಲ್ಲಿ ಇಲವಾಲದ ತೋಟಗಾರಿಕಾ ಮಹಾವಿದ್ಯಾಲಯದ ತಜ್ಞರಾದ ಡಾಕ್ಟರ್ ರಾಮೇಗೌಡ GK ಅವರು ಇದಕ್ಕೆ ಸೂಕ್ತ ಪರಿಹಾರೋಪಾಯವನ್ನು ತಿಳಿಸಿಕೊಟ್ಟಿದ್ದಾರೆ.
ಸಾಧಾರಣವಾಗಿ ಸುಮಾರು 4-5 ವರ್ಷದ ಮೇಲ್ಪಟ್ಟ ಮರಗಳಿಂದ ಹಿಡ್ಕೊಂಡು 10 ವರ್ಷದ ಮರಗಳಿಗೆ ಜನವರಿ ತಿಂಗಳಿಂದ ಹಿಡಿದು ಸುಮಾರು ಮೇ ಜೂನ್ ತಿಂಗಳವರೆಗೆ ಇದರ ಬಾಧೆ ಭಾಳ ಹೆಚ್ಚು ಜನಗಳಿಗೆ ನೋಡಲಿಕ್ಕೆ ಸಿಗ್ತದೆ. 50%ಕ್ಕಿಂತ ಹೆಚ್ಚು ತೆಂಗಿನ ರೈತರು ಈ ಒಂದು ಕೆಂಪು ಮೂತಿ ಹುಳದ ಬಾಧೆಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ ಅಥವಾ ನಾನು ನೋಡಿದ್ದೇನೆ. ಇದರಲ್ಲಿ ಬಾಧೆ ಹೇಗಿರುತ್ತೆ ಅಂತಂದರೆ, ಸಾಧಾರಣವಾಗಿ ಮೊದಲು ಈ ಗರಿಗಳು ಹಳದಿ ಆಗ್ತವೆ. ಆರಂಭಿಕ ಲಕ್ಷಣ ಅಂದರೆ ಇದು ಗರಿಗಳು ಹಳದಿ ಆಗೋದು, ತದನಂತರ ಬಾಡದಂತೆ ಕಾಣೋದು. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಗರಿಗಳು ಅರ್ಧಕ್ಕೆ ಮುರಿದು ಬೀಳ್ತವೆ, ಕೆಲವೊಂದು ಸಲ ಜೋತಾಡ್ತವೆ. ಇದನ್ನು ಭಾಳ ಸೂಕ್ಷ್ಮವಾಗಿ ನಾವು ಹತ್ರದಿಂದ ಗಮನಿಸಿದ್ರೆ, ಕಾಂಡ ಇತ್ತು, ಗಿಡಕ್ಕೆ ಕಾಂಡ ಇತ್ತು ಅಂತಂದರೆ ಆ ಕಾಂಡದ ಕೆಲವೊಂದು ಭಾಗದಲ್ಲಿ ನಮಗೆ ಒಂದು ಎರಡು ಅಥವಾ ಕೆಲವೊಂದು ಸಲ 3-4 ರಂಧ್ರಗಳು ನೋಡಲಿಕ್ಕೆ ಸಿಗ್ತವೆ. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಕಾಂಡ ಸಿಗೋದಿಲ್ಲ, ನೇರವಾಗಿ ನಮಗೆ ಬೊಡ್ಡೆನೆ ಏನು ಕ್ರೌನ್ ಅಷ್ಟೇ ಕಾಣಿಸ್ತಾ ಇರ್ತದೆ. ಆ ಕ್ರೌನ್ನ ಕೆಳಭಾಗದಿಂದ ರಸ ಸೋರ್ತಾ ಇರ್ತದೆ, ಕಪ್ಪು ಬಣ್ಣದ ಅಥವಾ ಕಂದು ಬಣ್ಣದ ರಸ ಸೋರ್ತಾ ಇರ್ತದೆ. ಭಾಳ ಸೂಕ್ಷ್ಮವಾಗಿ ನಾವು ಆ ಗರಿಗಳನ್ನು ಬಿಡಿಸಿ ನೋಡಿದಾಗ ಅಲ್ಲಿ ಒಳಗಡೆ ರಂಧ್ರಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ. ಇದು ಹೊರದೃಷ್ಟಿಗೆ ಕಾಣಿಸ್ತಿಲ್ಲ ಅಂದರೂ ಆ ಗರಿಗಳನ್ನು ಬಿಡಿಸಿ ನೋಡಿದಾಗ ನಮಗೆ ಇಲ್ಲಿ ಇರೋದು ಕಾಣಿಸುತ್ತೆ. ಮತ್ತು ಆ ರಂಧ್ರಗಳನ್ನು ನಾವು ಕೆಲವೊಂದಷ್ಟು ಸಂದರ್ಭದಲ್ಲಿ ಇದು ಮಾಡಿ ಓಪನ್ ಮಾಡಿ ನೋಡಿದ್ರೆ ಅಲ್ಲಿ ಒಳಗಡೆ ನಮಗೆ ಈ ಕೆಂಪು ಮೂತಿಯ ಹುಳುಗಳು ಕಾಣಿಸ್ತದೆ. ಮತ್ತು ಬಹುತೇಕ ಸಂದರ್ಭಗಳಲ್ಲಿ ನಾವು ಯಾವುದೇ ಒಂದು ಈ ಕಾಂಡವನ್ನು ನಾವು ಓಪನ್ ಮಾಡಿ ನೋಡಿದಾಗ ಹಲವಾರು ಹಂತಗಳು ನಮಗೆ ನೋಡಲಿಕ್ಕೆ ಸಿಗ್ತವೆ. ಮರಿಹುಳುವಿಂದ ಹಿಡಿದು ಮೊಟ್ಟೆಯಿಂದ ಹಿಡಿದು ಅಥವಾ ಕೋಶದಿಂದ ಹಿಡಿದು ಪ್ರೌಢ ದುಂಬಿ ಹುಳುಗೂ ಕೂಡ ಆ ಒಂದು ಕಾಂಡದಲ್ಲಿ ಈ ಏನು ಕಾಂಡವನ್ನು ತಿಂತಾ ಇರ್ತವೆ. ಇದರ ಬಾಧೆಯಿಂದಾಗಿ ಗರಿಗಳು ಒಣಗ್ತವೆ. ಆರಂಭದಲ್ಲಿ ನಾನು ಮೊದಲೇ ಹೇಳ್ದಂಗೆ ಹಳದಿ ಆಗ್ತವೆ, ತದನಂತರ ಬಾಡ್ತವೆ, ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಮುರಿದು ಬೀಳ್ತವೆ. ಇದನ್ನು ನಾವು ಗಮನಿಸದೆ ಹೋಯಿತು ಅಂತಂದರೆ ಸಂಪೂರ್ಣವಾಗಿ ಆ ಸುಳಿ ಬಿದ್ದು ಹೋಗ್ತದೆ ಅಥವಾ ಗಾಳಿ ಮಳೆ ಬಂದಂಥ ಸಂದರ್ಭದಲ್ಲಿ ಬಿದ್ದುತ್ತದೆ. ಇದು ಹೆಚ್ಚಾನೆಚ್ಚು ನಮಗೆ ಬೇಸಿಗೆ ಮಳೆಯ ಸಂದರ್ಭದಲ್ಲಿ ಬರುವಂಥ ವೇಗವಾದ ಗಾಳಿ ಮತ್ತು ಮಳೆ ಇದರ ಜೊತೆ ಸೇರಿಕೊಂಡಾಗ ಇದರ ಹಾವಳಿ ಎದ್ದು ಕಾಣಿಸ್ತದೆ. ಅಲ್ಲಿವರೆಗೂ ನಮಗೆ ಭಾಳಷ್ಟು ಸಂದರ್ಭಗಳಲ್ಲಿ ಇದು ಹೊರಪ್ರಪಂಚಕ್ಕೆ ಗೊತ್ತಾಗದೆ ಹಾನಿ ನಡೀತಾನೆ ಇರ್ತದೆ. ಈ ಲಕ್ಷಣಗಳು ಕಂಡ ಕೂಡಲೇ ಆ ಕಾಂಡದ ಮೇಲೆ ನಮಗೇನಾದ್ರೂ ಈ ರಂಧ್ರಗಳು ಕಾಣಿಸಿದ್ರೆ ಆ ರಂಧ್ರವನ್ನು ಸಾಧ್ಯ ಆದರೆ ನಮ್ಮ ಕೈ ಅಥವಾ ಇದು ಹೋಗ್ತದೆ ಅಂತಂದರೆ ಅದರೊಳಗೆ ತೋರಿಸಿ ಅಲ್ಲಿ ಒಳಗಿರುವಂಥ ಹುಳುಗಳನ್ನೆಲ್ಲ ಹೊರಕ್ಕೆ ಸ್ವಚ್ಛ ಮಾಡಿ ತೆಗಿಬೇಕಾಗ್ತದೆ. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ರಂಧ್ರಗಳು ತುಂಬ ಸಣ್ಣವಿತ್ತು ಅಂತಂದರೆ ಅಂಥ ಒಂದು ರಂಧ್ರಗಳಿಗೆ ನಮ್ಮ ಕ್ಲಚ್ ವೈರ್, ನಮ್ಮ ಟೂ ವೀಲರ್ನಲ್ಲಿ ಏನು ಬಳಸ್ತೀವಿ ಆ ಕ್ಲಚ್ ವೈರನ್ನು ತೂರಿಸಿ ಅಥವಾ ಒಂದು ಕಬ್ಬಿಣದ ತಂತಿಯನ್ನು ತೂರಿಸಿ ಒಳಗಿರುವಂಥ ಹುಳುಗಳನ್ನು ಈಚೆಗೆ ತೆಗೆಯುವಂಥ ಪ್ರಯತ್ನವನ್ನು ನಾವು ಮಾಡ್ಬೋದು. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಈ ಒಂದು ರಂಧ್ರ ಅಥವಾ ಒಳಗಡೆ ಆಗಿರುವಂಥ ಬಾಧೆ ಅಥವಾ ಕೀಟಗಳ ಸಂಖ್ಯೆ ಜಾಸ್ತಿ ಇತ್ತು ಅಂತಂದರೆ ನಾವು ಸ್ವಲ್ಪ ಜಾಗ ಜಾಸ್ತಿ ರಂಧ್ರ ಗಾಯವನ್ನೇ ಮಾಡಿ ಆ ಒಳಗಿರುವಂಥ ಎಲ್ಲ ಹುಳುಗಳನ್ನು ತೆಗೆದು ಅದನ್ನು ಸ್ವಚ್ಛ ಮಾಡಬೇಕಾಗ್ತದೆ. ಈ ಸ್ವಚ್ಛ ಮಾಡಿದ ನಂತರ ಆ ಒಂದು ರಂಧ್ರ ತುಂಬ ದೊಡ್ಡದಿತ್ತು ಅಂದರೆ ಅಂಥ ಒಂದು ಇದಕ್ಕೆ ನಾವು ಕೈ ಹಾಕಿನೇ ಒಳಗಡೆ ಇರುವಂಥ ಎಲ್ಲ ಇದನ್ನು ಕಸವನ್ನು ಸ್ವಚ್ಛ ಮಾಡಿ ನಂತರ ಆ ಒಂದು ಜಾಗಕ್ಕೆ ಇಮಿಡಾಕ್ಲೋಪ್ರಿಡ್ ಅಥವಾ ಸ್ಪೈನೋಸ್ಯಾಡ್ ಇದನ್ನು ಪ್ರತಿ ಲೀಟ್ರ್ ನೀರಿಗೆ ಇಮಿಡಾಕ್ಲೋಪ್ರಿಡ್ ಆದರೆ 10 ml ಅಥವಾ ಸ್ಪೈನೋಸ್ಯಾಡ್ ಆದರೆ 5 ml ಈ ಪ್ರಮಾಣದಲ್ಲಿ ಪ್ರತಿ ಲೀಟ್ರ್ ನೀರಿಗೆ ಒಂದು ದ್ರಾವಣವನ್ನು ತಯಾರಿಸಿ ಅದನ್ನು ನೇರವಾಗಿ ಆ ಒಂದು ಗಾಯಕ್ಕೆ ನಾವು ಹಾಕಬೇಕಾಗ್ತದೆ. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಆ ರಂಧ್ರ ಗಾಯ ಮೇಲಿರುತ್ತೆ, ರಂಧ್ರ ಕೆಳಗಿರುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಕೀಟನಾಶಕವನ್ನು ಒಳಗೆ ಇಡಲಿಕ್ಕೆ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡ್ಬೋದು, ಒಂದು ಹತ್ತಿ ಬಟ್ಟೆ ಅಥವಾ ನಮ್ಮ ವೇಸ್ಟ್ ಗ್ಯಾರೇಜ್ಗಳಲ್ಲಿ ಸಿಗುವಂಥ ಗ್ಯಾರೇಜ್ ವೇಸ್ಟ್ನಲ್ಲಿ ಈ ಒಂದು ಕೀಟನಾಶಕದ ದ್ರಾವಣವನ್ನು ದ್ರಾವಣದಲ್ಲಿ ಅದ್ದಿ ಆ ಒಂದು ಬಟ್ಟೆಯನ್ನು ನಾವು ಒಳಗಡೆ ಇಟ್ಟು ಒಂದೆರಡು ದಿನ ಹಾಗೆ ಬಿಟ್ಟು ಅದಕ್ಕೆ ಕೇವಲ ಸೆಗಣಿಯಿಂದ ಮುಚ್ಚಬೇಕಾಗ್ತದೆ. ಸೊ that ನಾವು 2 ದಿನದ ನಂತರ ಮತ್ತೆ ಇನ್ನೊಂದು ಕೆಲವೊಂದಷ್ಟು ಸಲ ಅಲ್ಲಿರುವಂಥ ಬೇರೆ ಆ ಕಾಂಡದಲ್ಲಿರುವಂಥ ಹುಳುಗಳೆಲ್ಲ ಅಲ್ಲಿ ಸಂಗ್ರಹ ಆಗ್ತವೆ ಆ ಕೀಟನಾಶಕದ ಪ್ರಭಾವದಿಂದ. ಅದನ್ನು ಮತ್ತೆ ಸ್ವಚ್ಛ ಮಾಡಿ ತದನಂತರ ಅದಕ್ಕೆ ನಾವು ಕಂಪ್ಲೀಟಾಗಿ ಇನ್ನೊಂದು ಬಾರಿ ಈ ಒಂದು ದ್ರಾವಣವನ್ನು ಮತ್ತೆ ಸೇರಿಸಿ, ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಅದು ಯಾವುದೇ ಹುಳುಗಳು ಸಿಗ್ತಾ ಇಲ್ಲ ಅಂತ 2-3 ದಿನಗಳ ನಂತರ ಅದನ್ನು ಸಾಧ್ಯ ಆದರೆ ಸಿಮೆಂಟ್ ಹಾಕಿ, ಕಾಂಕ್ರೀಟ್ ಹಾಕಿ ಮುಚ್ಚಿಬಿಡೋದು ಭಾಳ ಅನುಕೂಲ. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಅದು ಅತಿ ಸಣ್ಣ ಗಾಯ ಇರ್ತದೆ, ಒಂದು ಕೆಲವೇ ಹುಳುಗಳಿರ್ತವೆ. ನಾವು ಸಿರಿಂಜ್ ಅಥವಾ ಒಂದು ಬಾಟಲಿಯ ಮುಖಾಂತರವೂ ಕೂಡ ನಾವು ಈ ಒಂದು ಕೀಟನಾಶಕವನ್ನು ಆ ರಂಧ್ರದೊಳಗೆ ಸೇರಿಸಲಿಕ್ಕೆ ಅವಕಾಶ ಇದೆ. ಈ ಕೀಟನಾಶಕವನ್ನು ಹಾಕಿದ ಮೇಲೆ ಆ ರಂಧ್ರವನ್ನು ನಾವು ಮುಚ್ಚೋದಕ್ಕೆ ಅತ್ಯಂತ ನಮ್ಮಲ್ಲೇ ಸ್ಥಳೀಯವಾಗಿ ಸಿಗುವಂಥ ಸೆಗಣಿಯನ್ನು ಕೂಡ ಉಪಯೋಗಿಸ್ಕೋಬೋದು. ಅಥವಾ ನಮಗೆ ಏನಾದರೂ ಮಳೆ ಬರ್ತಾ ಇರುವಂಥ ವಾತಾವರಣ ಇದ್ದು ಮಳೆ ಜಾಸ್ತಿ ಇತ್ತು ಅಂದರೆ ಅಂಥ ಸಂದರ್ಭದಲ್ಲಿ ಆ ಶಿಲೀಂಧ್ರದ ಜೊತೆಗೆ ಸೆಗಣಿಯ ಜೊತೆಗೆ ಒಂದು ಶಿಲೀಂಧ್ರನಾಶಕ ಮತ್ತು ಕೀಟನಾಶಕ ಎರಡನ್ನು, ಅದು ಕ್ಲೋರ್ಪೈರಿಫಾಸ್ ಅಥವಾ ಇಮ್ಡಾಕ್ಲೋಪ್ರಿಡ್ ಈಗಾಗಲೇ ನಾವು ತಯಾರಿಸ್ಕೊಂಡಿರುವ ದ್ರಾವಣ, ಅದನ್ನು ಸಹ ನಾವು ಮಿಶ್ರ ಮಾಡಿ ಹಾಕೋದು ನಮಗೊಂದು ಸ್ವಲ್ಪ ಹೆಚ್ಚಿನ ಭದ್ರತೆಯನ್ನು ಒದಗಿಸ್ತದೆ.
ತೋಟದ ಹೊರಭಾಗದಲ್ಲಿ ಸಾಮೂಹಿಕವಾಗಿ ರೈತರು ಆಕರ್ಷಕ ಬಲೆಗಳನ್ನು ಅಳವಡಿಸಿಕೊಳ್ಳುವುದರಿಂದ ಕೆಂಪು ಮೂತಿ ಹುಳುವಿನ ಬಾಧೆಯನ್ನು ಹತೋಟಿಗೆ ತರಬಹುದು ಎನ್ನುವ ತಜ್ಞರು ಮೋಹಕ ಬಲೆಗಳ ಕುರಿತು ಹೇಳಿದ್ದು ಹೀಗೆ.
ಇದಲ್ಲದೆ ನಾವು ಇನ್ನೊಂದು ಪ್ರಮುಖವಾಗಿ ಏನು ಮಾಡಬೇಕಪ್ಪ ಇದಕ್ಕೆ ಅಂತಂದರೆ, ನಮ್ಮ ತೋಟದಲ್ಲಿ ಈ ಹುಳುವಿನ ಬಾಧೆ ಇತ್ತು ಅಥವಾ ನಮ್ಮ ಊರಿನಲ್ಲಿ ಈ ಹುಳುವಿನ ಬಾಧೆ ಇತ್ತು ಅಂತಂದರೆ ನಮ್ಮ ತೋಟದ ಹೊರಭಾಗದಲ್ಲಿ, ತೋಟದ ಒಳಗಡೆ ಇದನ್ನು ಹಾಕೋದನ್ನು ದಯವಿಟ್ಟು ಅವಾಯ್ಡ್ ಮಾಡಬೇಕು. ತೋಟದ ಹೊರಭಾಗದಲ್ಲಿ, ಪಕ್ಕದಲ್ಲಿ, ರಸ್ತೆಯಲ್ಲಿ, ಎಲ್ಲಿ ನೆರಳಿನಲ್ಲಿ ಈ ಒಂದು ಫೆರಮೋನ್ ಬಲೆಗಳು ಅಂತೇಳಿ ನಮಗೆ ಸಿಗ್ತವೆ. ರೆಡ್ ಪಾಮ್ ವಿವಿಲ್, ರಿಂಕೋ ಲ್ಯೂರ್ ಅಂತೇಳಿ ಸಿಗ್ತವೆ. ಈ ಲ್ಯೂರ್ಗಳನ್ನು ಬಳಸಿ ಆ ಬಲೆಗಳನ್ನು ನಾವು ಇನ್ಸ್ಟಾಲ್ ಮಾಡಬೇಕಾಗ್ತದೆ. ಕನಿಷ್ಠ ಒಂದು ಎಕರೆಗೆ ಕನಿಷ್ಠ ಒಂದಿದ್ದರೆ, ಅದರಲ್ಲಿ ನಮ್ಮ ಚಟುವಟಿಕೆ ಕಡಿಮೆ ಇದ್ದರೆ ಒಂದು ಬಲೆ ಸಾಕು. ಅಕಸ್ಮಾತ್ ಏನಾದರೂ ಹಾವಳಿ ತುಂಬ ಜಾಸ್ತಿ ಇದ್ದರೆ ನಾವು ಒಂದು ಎಕರೆಗೆ 4ರಿಂದ 10 ಬಲೆಗಳನ್ನು ಹಾಕಿ ನಮ್ಮ ಪರಿಸರದಲ್ಲಿರುವಂಥ ಎಲ್ಲ ಮೂತಿ ಹುಳುಗಳನ್ನು ಆ ಕಡೆಗೆ ಆಕರ್ಷಿಸಿ ಅವನ್ನು ಸಾಯಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಈ ಬಲೆಗಳನ್ನು ಬಳಸಿದಾಗ ಆದಷ್ಟು ಇದನ್ನು ತೆಂಗಿನ ಮರಕ್ಕೆ ಕಟ್ಟಬಾರ್ದು. ತೆಂಗಿನ ಮರದಿಂದ ಇದು ದೂರದಲ್ಲಿ ಇರಬೇಕು. ಮತ್ತು ಈ ಬಲೆಗಳನ್ನು ನೆರಳಿನಲ್ಲಿ ಕಟ್ಟಬೇಕು. ಮತ್ತು ಇನ್ನೊಂದೇನಂತಂದರೆ ಇದನ್ನು ಆದಷ್ಟು ಹೆಚ್ಚಾನೆಚ್ಚು ಸಾಮೂಹಿಕವಾಗಿ ಒಂದು ತೋಟದ ಒಂದು ಪರಿಸರದಲ್ಲಿರುವಂಥ ಎಲ್ಲ ತೆಂಗಿನ ಬೆಳೆಗಾರರು ಸೇರಿಕೊಂಡು ಇದನ್ನು ಸಾಮೂಹಿಕವಾಗಿ ಮಾಡಿದ್ರೆ ಇದರ ಫಲ ಜಾಸ್ತಿ ಇರುತ್ತೆ. ಯಾರೋ ಒಬ್ಬರು ಮಾಡಿ 4 ಜನ ಮಾಡಲಿಲ್ಲ ಅಂತಂದರೆ ಪರಿಣಾಮ ಅಷ್ಟು ಪ್ರಯೋಜನಕಾರಿ ಆಗೋದಿಲ್ಲ. ಈ ರೀತಿ ಮಾಡೋದು ಸಾಮೂಹಿಕವಾಗಿ ಮಾಡೋದ್ರಿಂದ ಇದು ಪರಿಣಾಮ ಜಾಸ್ತಿ ಅವಕಾಶ ಇರುತ್ತೆ. ಮತ್ತು ಈ ಬಲೆಗಳ ಒಂದು ಏನು ಸ್ಥಳೀಯವಾಗಿ ನಾವು ಮಾರುಕಟ್ಟೆಯಲ್ಲಿ ಸಿಗ್ತಾ ಇರುವಂಥದ್ದಲ್ಲದೇನೂ ಕೂಡ ನಾವು ಸ್ಥಳೀಯವಾಗಿ ಮಾಡ್ಕೋಬೋದು. ಅದನ್ನು ನಮ್ಮ ವಿದ್ಯಾರ್ಥಿಗಳು ನಿಮಗೆ ತಿಳಿಸ್ಕೊಡ್ತಾರೆ.
ಹುಳು ಆಕರ್ಷಕ ಬಲೆಗಳನ್ನು ರೈತ ಬಾಂಧವರು ತಾವೇ ತಯಾರಿಸಿಕೊಳ್ಳಬಹುದಾಗಿದ್ದು, ಈ ಬಗ್ಗೆ ತೋಟಗಾರಿಕಾ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಾದ ರಾಜು ಮತ್ತು ವರ್ಷಿತ್ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಈ ಥರ ಪೇಂಟ್ ಡಬ್ಬಿಗಳು ಸಿಗ್ತವೆ ನಿಮಗೆ. ಪೇಂಟ್ ಅಂಗಡಿಗಳಲ್ಲಿ ಯೂಸ್ ಮಾಡಿಬಿಟ್ಟಿರೋದು 5 ಲೀಟ್ರದ್ದು 10 ಲೀಟ್ರದ್ದು ತುಂಬ ಸಿಗುತ್ತೆ. ಪೇಂಟ್ ಶಾಪ್ಗಳಲ್ಲಿ ಹೋಗಿ ತೊಗೊಂಡ್ರೆ ಕೊಡ್ತಾರೆ. ಒಂದು 20 ರುಪೀಸಿಂದ 30 ರುಪೀಸ್ ಕಾಸ್ಟ್ ಮಾಡ್ತಾರೆ ನಿಮಗೆ. ಇದು 20 ರುಪೀಸಿಂದ 30 ರುಪೀಸು. ಅದೇ ಕಮರ್ಷಿಯಲ್ಗೆ ಸಿಗೋದಾದರೆ ನಿಮಗೆ 300ರಿಂದ 500 ಆಗುತ್ತೆ. ಅಷ್ಟು ಅದೇ 300 400ಅಲ್ಲಿ ನಾವು ಇಂಥದನ್ನು 10ರಿಂದ 15 ಮಾಡ್ಕೋಬೋದು. ಮತ್ತು ಈ ಥರ ಡಬ್ಬಿಗಳು ನಮಗೆ ಪ್ರಾವಿಷನ್ ಸ್ಟೋರಲ್ಲಿ, ಕ್ಯಾಂಟೀನ್ಗಳಲ್ಲಿ ಅಲ್ಲಿ ಇಲ್ಲಿ ಸಿಗ್ತಿರುತ್ತೆ. ಇದು ಚಾಕ್ಲೇಟ್ ಡಬ್ಬಿ, ಏನೋ ಬಿಸ್ಕಿಟ್ಟು, ಆ ಥರ ಡಬ್ಬಿಗಳು ಸಿಗ್ತವೆ. ಈ ಡಬ್ಬಿನಲ್ಲೂ ನಾವು ಪ್ರಯೋಗ ಮಾಡ್ತಿದ್ದೀವಿ. ಮೊದಲಿಗೆ ನಾವು ಪೇಂಟ್ ಡಬ್ಬಿ ತೊಗೊಂಡ್ವಿ. ಪೇಂಟ್ ಅಂಗಡಿಗೆ ಹೋಗಿ ಪೇಂಟ್ ಡಬ್ಬಿ ತೊಗೊಂಡು ಬಂದು ಅದಕ್ಕೆ ಫಸ್ಟು 2 ರೂಪಾಯಿ ಕಾಯಿನ್ ಇರುತ್ತಲ್ಲ, ಅಷ್ಟಾಗಲ 3ರಿಂದ 4 ತೂತು ಮಾಡಬೇಕು. ಆ 3ರಿಂದ 4 ತೂತು ಸ್ವಲ್ಪ ಮೇಲೆಯಿಂದ ಸ್ವಲ್ಪ ಒಂದು 2 to 3 centimetre ಬಿಟ್ಟು, ತುದಿಯಿಂದ ಅಂದರೆ ಮುಚ್ಚಳದಿಂದ 2 to 3 centimetre gap ಬಿಟ್ಟು ನಾವು ಮಾಡಬೇಕು. ಅದು ಮಾಡಿ ಅದು 2 ರುಪೀಸ್ ಕಾಯಿನ್ ಶೇಪ್ ಅಷ್ಟಿದ್ರೆ ಸಾಕು, ಯಾಕಂದರೆ ಹುಳ ಒಳಗೋಗ್ಬೇಕಲ್ಲ. ಸೊ ಅಷ್ಟು ಆ ಸೈಜಲ್ಲಿದ್ದರೆ ಸಾಕು. ಮತ್ತು ಇನ್ನೊಂದೇನೆಂದರೆ ಅದಕ್ಕೆ ಕೆಳಗಡೆ ಸಪೋರ್ಟ್, ಈಗ ಹುಳ ಬರುತ್ತೆ, ಅದರೊಳಗಡೆ ಲ್ಯೂರ್ ಹಾಕಿ, ಆ ಡಬ್ಬದೊಳಗೆ ಲೂರ್ ಹಾಕಿರ್ತೀವಿ. ಆ ಲ್ಯೂರ್ ಒಳಗಡೆ ಲ್ಯೂರಿಗೆ ಅಟ್ರಾಕ್ಟ್ ಆಗಿ ಹುಳ ಬರುತ್ತೆ. ಆ ಹುಳ ಬಂದಾಗ ಏನು ಹುಳ ಬಂದು ಕೂತ್ಕೋಬೇಕು. ಕೂತ್ಕೊಳ್ಳೋಕ್ಕೆ ಅದಕ್ಕೊಂದು ಸಪೋರ್ಟ್ ಬೇಕು. ಈಗ ಕಮರ್ಷಿಯಲ್ ಆಗಿ ಸಿಗೋದ್ರಲ್ಲಿ ಸಪೋರ್ಟ್ ಇರುತ್ತೆ, ಬಟ್ ನಾವು ಇದರಲ್ಲಿ ಪ್ಲಾಸ್ಟಿಕ್ ಆದ್ರಿಂದ ಅದು ಬಂದು ಕೂತ್ರೆ ಜಾರ್ಕೊಂಡು ಬೀಳ್ಬೋದು. ಸೊ ಆ ಜಾರ್ಕೊಂಡು ಬೀಳಬಾರ್ದು ಅಂತ ಈ ಹಗ್ಗ ಕಟ್ತೀವಿ ಅದಕ್ಕೆ. ಈಗ ಯಾವ್ದಾದ್ರು ಅಲ್ಲಿ ಇಲ್ಲಿ ಸಿಗೋ ಈಗ ತೆಂಗಿನಿಂದ ಮಾಡಿರೋ ನಾರಿನ ಹಗ್ಗ, ಆ ಥರ ಯಾವ್ದಾದ್ರು ಹಗ್ಗ ತೊಗೊಂಡು ಕಟ್ಬೋದು. ಸುತ್ತ ಕಟ್ಟಿದ್ರೆ ಆ ಹುಳ ಬಂದು ಕೂತಾಗ ಅದಕ್ಕೆ ಸಪೋರ್ಟ್ ಇರುತ್ತೆ, ಸಪೋರ್ಟಿಂದ ಬಂದು ಒಳಗಡೆ ಬೀಳುತ್ತೆ. ಮತ್ತು ಆ ಡಬ್ಬದಲ್ಲಿ ಹುಳ ಬೀಳ್ಬೇಕಂದ್ರೆ ನಾವು ಅದರಲ್ಲಿ ನೀರು ಹಾಕಿರಬೇಕು. ನೀರು ಮತ್ತು ಯಾವುದಾದ್ರೂ ಇನ್ಸೆಕ್ಟಿಸೈಡ್ ಹಾಕಿರಬೇಕು. ಯಾಕಂದರೆ ಆ ಹುಳ ಬಂದು ಮತ್ತೆ ಆ ಡಬ್ಬದೊಳಗೆ ಬಿದ್ದು ಹಾರ್ಕೊಂಡು ಬೇರೆ ಕಡೆ ಹೋಗ್ಬಾರ್ದು. ಮತ್ತು ಈಗ ಇದು ತೆಂಗಿಂದ ಯಾವುದಾದ್ರೂ ಕೊಕೊನಟ್ ಪ್ಲಾಂಟ್ಸ್ ಅಂತ ಸಿಗುತ್ತೆ, ಕೊಕೊನಟ್ ಪ್ಲಾಂಟ್ಸ್ ಇರುತ್ತೆ, ಅಂದರೆ ಗರಿದು ತುದಿ ಗರಿದ ಭಾಗ, ಅದನ್ನು ಹಾಕಿದ್ರು ಅದು ಅಲ್ಲೇ ಇದ್ದು ಅಲ್ಲೇ ಇರುತ್ತೆ. ಮತ್ತು ಸ್ವಲ್ಪ ದಿನ ಆದಮೇಲೆ ಅದು ಸಾಯುತ್ತೆ, ಅದರೊಳಗೆ ಡಬ್ಬದಲ್ಲಿ ಸಾಯುತ್ತೆ. ಮತ್ತು ಅವನ್ನ ನಾವು ಕಲೆಕ್ಟ್ ಮಾಡಿಕೊಂಡು ಸಾಯಿಸ್ಬೋದು. ಇನ್ನು ಚಾಕ್ಲೇಟ್ ಡಬ್ಬ ಅದಾದರೆ ಫ್ರೀಯಾಗೇ ಸಿಗುತ್ತೆ, ಹೋಗಿ ಯಾವ್ದಾದ್ರು ಶಾಪ್ಗಳಲ್ಲಿ ಕೇಳಿ ಕೊಡ್ತಾರೆ. ಸೊ ಹಂಗಾಗಿ ಏನು ಪ್ರಾಬ್ಲಮ್, ದುಡ್ಡೇನು ಜಾಸ್ತಿ ಖರ್ಚಾಗಲ್ಲ. ಲ್ಯೂರಿಗೊಂದು 300-500 ರೂಪಾಯಿ ಇರುತ್ತೆ, ಅದಷ್ಟೇ ಆಗುತ್ತೆ. ಆ ಲ್ಯೂರಿಗೂ 300-500 ರೂಪಾಯಿ ಸೇರಿಕೊಂಡು ಮತ್ತು ಡಬ್ಬಗೂ 300-500 ರೂಪಾಯಿ ಸೇರ್ಕೊಂಡು 1000 ರೂಪಾಯಿ ಮೇಲೆ ಆಗುತ್ತೆ ಒಂದು ಶಾಪ್ಗೆ. ಸೊ ಹಂಗಾಗಿ ಅಷ್ಟೊಂದೆಲ್ಲ ಇದು ಮಾಡೋಕ್ಕಿಂತ ನಾವು ನಾರ್ಮಲಾಗಿ ಲೋಕಲಾಗಿ ಪ್ರಿಪೇರ್ ಮಾಡಿಕೊಂಡು ಇದು ಮಾಡ್ಬೋದು.
ಮತ್ತು ಈ ತೆಂಗಿನ ಕೆಂಪು ಮೂತಿ ಹುಳಿ ಹಾವಳಿ ಯಾಕೆ ಜಾಸ್ತಿ ಆಗ್ತಾಯಿದೆ ಇತ್ತೀಚಿನ ದಿನಗಳಲ್ಲಿ ಅಂತಂದರೆ, ಭಾಳಷ್ಟು ಸಂದರ್ಭಗಳಲ್ಲಿ ನಮ್ಮ ತೆಂಗಿನ ಗರಿಗಳಿಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಕೆಂಪು ಮೂತಿ ಹುಳು ಬರೋದಕ್ಕಿಂತ ಮೊದಲೇ ಹಿಂಭಾಗದಲ್ಲಿ ನಮ್ಮ ಗೊಬ್ಬರದ ಹುಳುವಿನ ಅಥವಾ ಗೇಂಡ ದುಂಬಿಯ ಹಾವಳಿ ಬಂದಂಥ ಸಂದರ್ಭದಲ್ಲಿ, ಅದು ಗರಿಗೆ ಡ್ಯಾಮೇಜ್ ಮಾಡದಂಥ ಸಂದರ್ಭದಲ್ಲಿ ಅದರ ಸೂಚನೆಗಳನ್ನು ಇದು ಗ್ರಹಿಸಿ, ಅದರ ವಾಸನೆಯನ್ನು ಗ್ರಹಿಸಿ ಈ ಕೆಂಪು ಮೂತಿ ಹುಳುಗಳು ನಮ್ಮ ತೋಟಗಳಿಗೆ ಬರ್ತವೆ. ಅದಲ್ಲದೆ ಇನ್ನೊಂದೇನು ಅಂದರೆ, ಇವತ್ತಿನ ದಿನಗಳಲ್ಲಿ ನಮ್ಮ ತೆಂಗಿನ ಮರಗಳಲ್ಲಿ ಯಾಂತ್ರೀಕರಣ ಭಾಳ ಜಾಸ್ತಿ ಆಗಿರೋದ್ರಿಂದ ರೈತರಿಗೆ ಗೊತ್ತಾಗದೇನೆ ಅವರ ಗಮನಕ್ಕೆ ಬರದ ಹಾಗೆ ನಮ್ಮ ನೇಗಿಲುಗಳಲ್ಲಿ ಅಥವಾ ಟ್ರ್ಯಾಕ್ಟರ್ಗಳಿಂದ ಅಥವಾ ನಮ್ಮ ವೀಡ್ ಕಟರ್ಗಳಿಂದ ತೆಂಗಿನ ಬುಡದಲ್ಲಿ ಸ್ವಲ್ಪ ಮಟ್ಟಿನ ಗಾಯ ಆಗ್ತಾ ಇದೆ. ಈ ಗಾಯದ ವಾಸನೆಗಳು ಭಾಳಷ್ಟು ಸಂದರ್ಭಗಳಲ್ಲಿ ತೆಂಗಿನ ಮೂತಿ ಹುಳುಗಳನ್ನು ನಮ್ಮ ತೋಟಗಳಿಗೆ ಆಕರ್ಷಿಸ್ತಾ ಇದ್ದಾವೆ. ಅದು ಒಂದು ಭಾಳ ಗಮನಿಸಬೇಕಾದಂಥ ವಿಚಾರ. ಹಾಗಾಗಿ ತೆಂಗಿನಲ್ಲಿ ಉಳುಮೆ ಮಾಡಬೇಕಾದ್ರೆ ಆದಷ್ಟು ತೆಂಗಿನ ಬುಡದಿಂದ 3-4 ಅಡಿ ದೂರದಲ್ಲೇ ನಾವು ಉಳುಮೆ ಅಥವಾ ಚಟುವಟಿಕೆಗಳನ್ನು ಮಾಡಿಕೊಂಡು ತೆಂಗಿನ ಬುಡದಲ್ಲಿ ಹತ್ರಕ್ಕೆ ಹೋಗಿ ಅದಕ್ಕೆ ಗಾಯ ಆಗದಂಗೆ ಒಂದು ರಕ್ಷಣೆಯನ್ನು ಅಥವಾ ಎಚ್ಚರಿಕೆಯನ್ನು ನಾವು ವಹಿಸಬೇಕಾಗ್ತದೆ. ಇನ್ನೂ ಒಂದು ಪ್ರಮುಖ ಅಂದರೆ, ಈ ಸಂಪೂರ್ಣವಾಗಿ ಹಾನಿಗೊಳಗಾದಂಥ ಮರವನ್ನು ಯಾವುದೇ ಕಾರಣಕ್ಕೂ ನಾವು ಮರವನ್ನು ತೋಟದಲ್ಲಿ ಹಾಗೇ ಬಿಡಬಾರ್ದು. ಅದನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಬೇಕು. ಸುಟ್ಟು ಹಾಕ್ಲಿಕ್ಕೆ ಅವಕಾಶ ಇಲ್ಲ, ನಮಗೆ ಕಷ್ಟ ಆಗ್ತಿದೆ ಅಂತಂದರೆ ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿ ಅಥವಾ ಅಡ್ಡ ಉದ್ದವಾಗಿ ಸೀಳಿ ಅದ್ರ ಒಳಗಿರುವಂಥ ಹುಳುಗಳನ್ನು ಅಲ್ಲಿ ಯಾವುದಾದ್ರೂ ಕೋಳಿ ಗಿಳಿಗಳಿದ್ದರೆ ಅದಕ್ಕೆ ತಿನ್ನಿಸ್ಲಿಕ್ಕೆ ಅವಕಾಶ ಕೊಡಬೇಕು. ನಂತರ ಹುಳ್ಕೊಂಡವಕ್ಕೆ ಮೇಲ್ಗಡೆ ಸುಣ್ಣ ಮತ್ತು ಬ್ಲೀಚಿಂಗ್ ಪೌಡ್ರನ್ನ ಹಾಕಿ ಆ ಹುಳುಗಳೆಲ್ಲ ಸತ್ತವು ಅನ್ನೋ ಖಚಿತಪಡಿಸ್ಕೊಂಡ ಮೇಲೆ ಅದನ್ನು ಆಳವಾಗಿ ಅದನ್ನು ಭೂಮಿನಲ್ಲಿ ಹೂತಾಕಬೇಕು. ಇಲ್ಲ ಅಂತಂದರೆ ಅದನ್ನು ತೆಂಗಿನ ಮರವನ್ನು ನಾವು ಹಾಗೇ ಅಲ್ಲೇ ಬಿಟ್ವಿ ಅಂತಂದರೆ ಆ ಮರಿ ಹುಳುಗಳು ಅಲ್ಲೇ ಬೆಳೆದು ಮತ್ತೆ ತಿರ್ಗಾ ಬೇರೆ ಕಡೆ ಹರಡ್ತವೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ಕೆಂಪು ಮೂತಿ ಹುಳು ಬಾಧೆಗೆ ಒಳಗಾಗಿದ್ದಂಥ ಸುಳಿ ಕಳ್ಕೊಂಡಂಥ ಮರಗಳನ್ನು ತೋಟದಲ್ಲಿ ಹಾಗೇ ಬಿಡಬಾರ್ದು. ಅದನ್ನು ನಿರ್ದಾಕ್ಷಿಣ್ಯವಾಗಿ ಕಡಿದು ಅದನ್ನು ಸಂಸ್ಕರಿಸಬೇಕು. ಸಂಸ್ಕರಿಸಲಿಲ್ಲ, ಅದನ್ನು ಸುಟ್ಟು ಹಾಕಲಿಲ್ಲ ಅಥವಾ ನಾಶ ಮಾಡಲಿಲ್ಲ ಅಂತಂದರೆ ನಾವೇ ನಮ್ಮ ತೋಟದಲ್ಲಿ ಹುಳುಗಳನ್ನು ಅಭಿವೃದ್ಧಿ ಪಡಿಸ್ದಂಗೆ ಆಗ್ತದೆ. ಇದು ಒಂದು ಎಚ್ಚರಿಕೆ ಭಾಳ ಪ್ರಮುಖ ವಿಶೇಷತೆಯನ್ನು ಕೊಡಬೇಕಾಗ್ತದೆ ನಾವು.
ತೆಂಗು ಬೆಳೆಗಾರರು ತಜ್ಞರು ತಿಳಿಸಿರುವ ಈ ಎಲ್ಲ ಕ್ರಮಗಳನ್ನು ಚಾಚು ತಪ್ಪದೆ ಅನುಸರಿಸಿದ್ದೇ ಆದಲ್ಲಿ ಕೆಂಪು ಮೂತಿ ಹುಳುವಿನ ಬಾಧೆಯನ್ನು ಹತೋಟಿಗೆ ತಂದು ತೆಂಗು ಬೆಳೆಯನ್ನು ಕಾಪಾಡಿಕೊಳ್ಳಬಹುದಾಗಿದೆ.
ಕಡಿಮೆ ಅವಧಿ ಮತ್ತು ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಲಾಭವನ್ನು ತಂದುಕೊಡುವ ಬೆಳೆ ಎಂದರೆ ಅದು ರೇಷ್ಮೆ ಕೃಷಿ. ರೈತರಿಗೆ ತ್ವರಿತ ಲಾಭ, ಹೆಚ್ಚಿನ ಉದ್ಯೋಗ ಸಾಮರ್ಥ್ಯ ಒದಗಿಸುವಲ್ಲಿ ರೇಷ್ಮೆ ಕೃಷಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ಗುಣಮಟ್ಟದ ರೇಷ್ಮೆ ಗೂಡನ್ನು ಪಡೆಯಬೇಕೆಂದರೆ ರೈತ ಬಾಂಧವರು ಹುಳು ಸಾಕಾಣಿಕೆಗೆ ಪ್ರತ್ಯೇಕ ಕೊಠಡಿಯನ್ನು ನಿರ್ಮಿಸಿಕೊಂಡು ಹುಳು ಸಾಕಣೆ ಮನೆಯ ಶೈತ್ಯಾಂಶ ಮತ್ತು ಉಷ್ಣಾಂಶವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಶಿಸ್ತುಬದ್ಧ ಕ್ರಮಗಳನ್ನು ಅನುಸರಿಸಿದ್ದೇ ಆದಲ್ಲಿ ನಿರೀಕ್ಷಿತ ಆದಾಯವನ್ನು ಗಳಿಸಬಹುದಾಗಿದೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕೋಡಿಹಳ್ಳಿ ಹೋಬಳಿ ತಿಪ್ಪೂರು ಗ್ರಾಮದ ಪ್ರಗತಿಪರ ಕೃಷಿಕರಾದ ಸಂಪತ್ ಕುಮಾರ್ ಟಿವಿ ಅವರು ತಮ್ಮ 3 ಎಕರೆಯಲ್ಲಿ ರೇಷ್ಮೆ ಕೃಷಿಯನ್ನು ಕೈಗೊಂಡಿದ್ದು ಉತ್ತಮ ಲಾಭವನ್ನು ಗಳಿಸುತ್ತಿದ್ದಾರೆ. ರೇಷ್ಮೆ ಹುಳು ಸಾಕಾಣಿಕಾ ಮನೆಯಲ್ಲಿ ಉಷ್ಣಾಂಶ ಮತ್ತು ಶೈತ್ಯಾಂಶವನ್ನು ಕಾಪಾಡಿಕೊಳ್ಳಲು ತಜ್ಞರ ಮಾರ್ಗದರ್ಶನದಂತೆ ಕೆಲವೊಂದು ತಾಂತ್ರಿಕತೆಗಳನ್ನು ಅಳವಡಿಸಿಕೊಂಡಿದ್ದೇನೆ ಎನ್ನುವ ಇವರು ರೇಷ್ಮೆ ಕೃಷಿಯಲ್ಲಿಯ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದು ಹೀಗೆ.
ನಾವು ಒಂದು 8 ಎಕರೆಯಲ್ಲಿ ರೇಷ್ಮೆ ಕೃಷಿ ಮಾಡ್ತಾಯಿದ್ದೀವಿ. ಮಾಮೂಲಿ ಹುಳ ಮಾಡ್ಕೊಂಡು ಸಾಕೊಂಡು ಹೋಗ್ತಾಯಿತ್ತು. ನಾವು ಮೊದಲು ಕೂಡಹಳ್ಳಿಲಿ ಒಂದು ರಾಗಿ FPO ಮಾಡ್ಕೊಂಡಿದ್ದೋ. ರಾಗಿ FPOನ ಇದನ್ನ ರೇಷ್ಮೆಗೆ ಶಿಫ್ಟ್ ಮಾಡಿಕೊಂಡು ಒಂದು 500 ಜನ ಮೆಂಬರ್ ಇದ್ದೋ. 500 ಜನ ಮೆಂಬರನ್ನು ಇದಕ್ಕೆ ಶಿಫ್ಟ್ ಮಾಡಿ ಇದು ಮಾಡಿಕೊಂಡು ಅಷ್ಟೊತ್ತು ನಮ್ಮ ಡಾಕ್ಟರ್ ಚೆಲುವಾಚಾರ್ಯ ಅವ್ರು ಬಂದರು. ಅವ್ರು ಬಂದಮೇಲೆ ನಮಗೆ ಏನೇನು ಟೆಕ್ನಿಕಲ್ ಮಾಡ್ಕೋಬೇಕು, ಹೊಸ್ದಾಗಿ ಏನೇನು ಪ್ರಯೋಗ ಮಾಡ್ಕೋಬೇಕು ಅಂತ ನಮಗೆಲ್ಲ ಹೇಳ್ಕೊಟ್ರು. ಅವ್ರು ಹೇಳ್ಕೊಟ್ಟ ತಕ್ಕಾಗೆ ನಾವೆಲ್ಲ ಮಾಡ್ದೋ. ಅವ್ರು ಹೇಳ್ತಕ್ಕಾಗೆ ಮೀಟ್ರ್ ಮನೆಗೆ ಇದು ಮಾಡಿಕೊಂಡು ಟೆಂಪ್ರೇಚರ್ ಯಾವ ಥರ ಇರಬೇಕು, ಏನಿರಬೇಕು ಅಂತೆಲ್ಲ ನೋಡಿಕೊಂಡು ಆಮೇಲೆ ಈ ಪಾಗರ್ ಹಾಕ್ಸ್ಕೊಂಡು ಈಗ 150 ಮಟ್ಟ ಹುಳ ಮಡಗಿದ್ದೀವಿ. 150 kg ಬೆಳೆ ಆಯ್ತದೆ, ಒಂದು ನಿರೀಕ್ಷೆ ಅದೇ. ಆಮೇಲೆ ಇದು ಈ ನಾವು ಯಾವುದೇ 3 ವರ್ಷ ಆಯ್ತು ನಾವು ತೋಟಕ್ಕೆ ಯಾವುದೇ ಗೊಬ್ಬರ ಹಾಕಲ್ಲ. ಮಾಮೂಲಿ ನಾವು ರೇಷ್ಮೆ ಕಡ್ಡಿ ಗೊಬ್ಬರನೇ ಮಾಡಿಕೊಂಡು ತೋಟಕ್ಕೆ ಹಾಕೋತೀವಿ. ಈಗ ಇವ್ರು ಬಂದ್ಮ್ಯಾಗ ಗೋಕುಪ್ರ ಅಂತ ಮಾಡಿ ಅಲ್ಲಿ ಡ್ರಮ್ಮಲ್ಲಿ ಮಾಡಿದ್ದೀವಿ, ಅದನ್ನ ಕೊಟ್ಕೋತಾ ಇದ್ದೀವಿ. ನಮ್ಮ ಸೊಪ್ಪು ಚೆನ್ನಾಗಿದೆ, ಸೊಪ್ಪು ಚೆನ್ನಾಗಿ ಬಂದಿದೆ. ಇದೇ ಥರ ಮಾಡಿಕೊಂಡು ರಾಸಾಯನಿಕ ಮುಕ್ತ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಸಾವಯವದಲ್ಲೇ ಮಾಡಬೇಕು ಅಂತೇಳಿ ನಮ್ಮ ಚೆಲುವಾಚಾರ್ಯವರು ಏನು ಮಾರ್ಗದರ್ಶನ ಕೊಟ್ಟರು ಅವ್ರ ಮಾರ್ಗದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಳ್ಳೆ ಇದು ಬರ್ತಾದೆ. ಇದನ್ನೇ ಥರ ಎಲ್ಲ ರೈತರು ಅಳವಡಿಸ್ಕೊಳ್ಳಿ ಅಂದ್ಬಿಟ್ಟು ನಾವು ಮಾಡ್ತಾ ಇರೋದು. ಸರ್, ಮೊದಲು ನಾವು ನೀರು ಕಟ್ತಾಯಿದ್ದೋ, ಈ ಕಡೆ ಕಟ್ಟೋದಕ್ಕೆ ಆ ಕಡೆ ಎಣ್ಣೆಲೆ ಬಂದ್ಬಿಡೋದು. ಯಾವಾಗ ಡ್ರಿಪ್ ಮಾಡ್ದೋ, ಡ್ರಿಪ್ ಮಾಡಿದ್ಮೇಲೆ ನಮ್ಗೆ ಯಾವ ಸಮಸ್ಯೆನೇ ಇಲ್ಲ. ಸೊಪ್ಪು ಮೊದಲಿಗಿನ್ನ 2 ಪಟ್ಟು ಜಾಸ್ತಿನೇ ಬರ್ತದೆ ಈಗ. ಮೊದಲೇನು ಬರ್ತಾಯಿತ್ತು ಅದಕ್ಕಿಂತ ಚೆನ್ನಾಗಿ ಬರ್ತದೆ ಡ್ರಿಪ್ಪು. ಅದಕ್ಕೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಪ್ರತಿಯೊಬ್ಬರು ಹನಿ ನೀರಾವರಿ ಮೂಲಕ ತೋಟಕ್ಕೆ ನೀರು ಕೊಟ್ಟರೆ, ಈಗ ಮಾಮೂಲಿ ನಾವೇನು ಗೋಕುಪುರ ಮಾಡ್ತೀವಿ ಅದನ್ನು ಸಹ ಹನಿ ನೀರಾವರಿ ಮುಖಾಂತರ ಕೊಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ಎಲ್ಲ ರೈತರು ಇದನ್ನ ಅಳವಡಿಸ್ಕೊಳ್ಳಿ. ನಾವು ಮೊದಲು CB ಮಾಡ್ತಾಯಿದ್ದೋ, ಈಗ CSR convert ಆಗಿದ್ದೀವಿ. CSR convert ಆಗಿರೋದ್ರಿಂದ ನಮ್ಮ ಲೇಬರ್ ಸಮಸ್ಯೆ ಕಡಿಮೆ ಆಗಿದೆ. ಲೇಬರ್ ಸಮಸ್ಯೆ ಅಂದರೆ ಈಗ ಒಂದಿನ ಉಳಾಣೆಗೆ ಒಬ್ಬರಿದ್ರೆ ಸಾಕು, ಮಾರಣೆಗೆ ಇಬ್ಬರಿದ್ರೆ ಚಂದ್ರಿಕೆ ಹೊಲ್ಸ್ಕೋತೀವಿ. ಮೊದಲು ಬಿದಿರು ಚಂದ್ರಿಕೆಗೆ ಒಂದು 10 ಜನ ಬೇಕಾಯಿತು. 150 ಮೊಟ್ಟೆ ಮಾಡಿದ್ರೆ ಬೆಳಗಿನ ಸಾಯಂಕಾಲ ಅನ್ನಾದಿ ಅದು ಬಿಡೋದಕ್ಕೆ 10 ಜನ ಬೇಕಾಯಿತು. ಇದಕ್ಕೆ ಇಬ್ಬರಿದ್ರೆ ಎಲ್ಲ ಮಾಡ್ಕೋಬೋದು. ಈಗ ಆಮೇಲೆ ಖರ್ಚು ಕಡಿಮೆ ಆಯ್ತದೆ ಇದರಲ್ಲಿ. ಅದರಿಂದ ಎಲ್ಲ ರೈತರು CBಯಿಂದ CSR convert ಆಗಿ ಅಂದ್ಬಿಟ್ಟು ಅವರಲ್ಲಿ ಮನವಿ ಮಾಡ್ಕೋತೀವಿ. ಮೊದಲು ನಾವು ಬೆಳಗ್ಗೆ ಸಾಯಂಕಾಲ 2 ಟೈಮ್ ಹಾಕ್ತಾಯಿದ್ದೋ, ಈಗ ವೆದರ್ ಇರೋದ್ರಿಂದ 3 ಟೈಮ್ ಕಂಪಲ್ಸರಿ ಎಲ್ಲ ರೈತರು ಹಾಕಲೇಬೇಕು. ಆಮೇಲೆ ತಂಡಿ ಪೇಪರ್ ಏನದೆ ಅದನ್ನ ಹಾಕ್ಕೊಳ್ಳೇಬೇಕು. ತಂಡಿ ಪೇಪರ್ ಹಾಕ್ಕೊಂಡ್ರೆ ಈಗ ಬೆಳೆ ಬೆಳೆಯೋದು, ಇಲ್ಲದ್ರೆ ಬೆಳೆ ಬೆಳೆಯಕ್ಕಂತೂ ಆಗಲ್ಲ ಯಾವುದೇ ಕಾರಣಕ್ಕೂ. ಮಾಮೂಲಿ ಫಾಗರ್ ಆನ್ ಮಾಡ್ಕೋಬೇಕು, ಯಾವ ವೆದರ್ ನೋಡ್ಕೋತಾ ಇರಬೇಕು ಎಷ್ಟದೇ ಏನು ಅಂತ. ಫಾಗರ್ ಆನ್ ಮಾಡಿಕೊಂಡು ತಂಡಿ ಪೇಪರ್ ಮಾಡಿಕೊಂಡು ಸೊಪ್ಪು ಒಣಗದೇ ಥರ ನೋಡ್ಕೊಂಡು ಮಾಡಿದ್ರೆ ಸಮಸ್ಯೆ ಏನಿಲ್ಲ, ಕಂಪಲ್ಸರಿ ಬೆಳೆ ಆಯ್ತದೆ. ನಮ್ಮ ಕನಕಪುರದ ಸಮಸ್ಯೆ ಇಲ್ಲ ಸರ್, ಮಾರ್ಕೆಟು ನಂಬರ್ 1 ಮಾರ್ಕೆಟು ಕನಕಪುರದ ಸಮಸ್ಯೆ ಆದರೆ ಅದನ್ನೇ ಕಂಟಿನ್ಯೂ ಮಾಡೋದು ನಮ್ಮ ಕನಕಪುರ ಬೆಸ್ಟು ಸರ್. ನಾವು 150 ಮೊಟ್ಟೆ ಮಾಡಿದ್ರೆ ಒಂದು 20,000 ರಿಂದ 25,000 ಖರ್ಚು ಬರ್ತದೆ. ಈಗ ಉಳಿಂದೇನು, ಲೇಬರ್ ಖರ್ಚೇನು, ಪೇಪರು, ಸುಣ್ಣ, ಪೌಡ್ರು ಪ್ರತಿಯೊಂದು 25,000 ಖರ್ಚು ಬರ್ತದೆ. 500 ರೂಪಾಯಿ ಮೇಲೆ ಒಂದು 75,000 ರಿಂದ 80,000 ಕಂಪಲ್ಸರಿ ಬಂದೇ ಬರ್ತದೆ. ಕಂಪಲ್ಸರಿ ಒಂದು 50,000, 50,000 ರಿಂದ 60,000 ಉಳೀತದೆ, ಇಲ್ಲ ಅಂತಲ್ಲ. ಒಂದು 10 ಬೆಳೆ ಮಾಡ್ತೀವಿ ವರ್ಷದಲ್ಲಿ, 10 ಬೆಳೆ 5 ಲಕ್ಷ ಉಳೀತದೆ, ಒಂದು 2.5 ಲಕ್ಷ ಖರ್ಚು ಆಯ್ತದೆ.
ಬೇಸಿಗೆ ಕಾಲದಲ್ಲಿ ತಾಪಮಾನ ಹೆಚ್ಚಾಗಿದ್ದು ತೇವಾಂಶ ಕಡಿಮೆಯಾಗಿರುವ ಕಾರಣ ರೇಷ್ಮೆ ಹುಳು ಸಾಕಾಣಿಕೆಯಲ್ಲಿ ಏರುಪೇರಾಗಿ ಬೆಳೆಗಳು ರೋಗಕ್ಕೆ ತುತ್ತಾಗುವ ಸಂಭವವಿರುತ್ತದೆ. ಈ ನಿಟ್ಟಿನಲ್ಲಿ ರೇಷ್ಮೆ ಕೃಷಿಕರು ಬೇಸಿಗೆ ಕಾಲದಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಎನ್ನುವ ಕುರಿತು ರೇಷ್ಮೆ ರೈತ ಉತ್ಪಾದಕ ಕಂಪನಿಯಲ್ಲಿ ಮುಖ್ಯ ಕಾರ್ಯನಿರ್ವಾಹಕರಾಗಿರುವ ಡಾಕ್ಟರ್ ಚೆಲುವಾಚಾರಿ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಈ ಬೇಸಿಗೆ ಕಾಲದಲ್ಲಿ ಬಯೋಟಿನ್ ಬೆಳೆಯೋದು ತುಂಬಾ ಕಷ್ಟ. ಈ ರೇಷ್ಮೆ ಹುಳು ಸಾಕಾಣಿಕಾ ಮನೆಯಲ್ಲಿ ಈ ಒಂದು ಬೇಸಿಗೆ ಕಾಲದಲ್ಲಿ 35ರಿಂದ 38 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, 22ರಿಂದ 30 ಡಿಗ್ರಿ 30% ತೇವಾಂಶ ಇರುತ್ತೆ. ಇಂಥ ಒಂದು ಕಂಡೀಷನಲ್ಲಿ ರೇಷ್ಮೆ ಬೆಳೆ ಬೆಳೆಯೋದು ತುಂಬಾ ಕಷ್ಟ. ಆದರೆ ಚೆನ್ನಾಗಿ ಬೆಳೆ ಬರಬೇಕಾದ್ರೆ ಈ ಉಷ್ಣಾಂಶ ತೇವಾಂಶ ನಿರ್ವಹಣೆ ಭಾಳ ಮುಖ್ಯ ಪಾತ್ರ ವಹಿಸ್ತದೆ. ಅದಕ್ಕೋಸ್ಕರ ಈ ರೇಷ್ಮೆ ಹುಳುಗಳಿಗೆ, ಚಾಕಿ ಹುಳುಗಳಿಗೆ ಸುಮಾರು 28 ಡಿಗ್ರಿ ಉಷ್ಣಾಂಶ ಬೇಕಾಗುತ್ತೆ ಮತ್ತು 70ರಿಂದ 75% ತೇವಾಂಶ ಬೇಕಾಗುತ್ತೆ. ಆದರೆ ಬೇಸಿಗೆನಲ್ಲಿ ಇಷ್ಟು ಕಡಿಮೆ ತೇವಾಂಶ, ಹೆಚ್ಚು ಉಷ್ಣಾಂಶ ಇರೋದ್ರಿಂದ ರೇಷ್ಮೆ ಹುಳುಗಳಿಗೆ ಬೇರೆ ಬೇರೆ ರೋಗಗಳು, ಹಾಲು ರೋಗ, ಸಪ್ಪೆ ರೋಗ ಬರೋದಕ್ಕೆ ಮುಖ್ಯ ಕಾರಣ ಆಗುತ್ತೆ. ಹುಳು ಸಾಕಾಣಿಕಾ ಮನೆಯಲ್ಲಿ ಉಷ್ಣಾಂಶ ಕಡಿಮೆ ಮಾಡೋದಕ್ಕೆ, ತೇವಾಂಶ ಜಾಸ್ತಿ ಮಾಡೋದಕ್ಕೆ ಒಂದು ತಂತ್ರಜ್ಞಾನಗಳನ್ನು ಅವ್ರು ಹೇಳ್ಕೊಟ್ವು. ಅದನ್ನು ತುಂಬ ಚೆನ್ನಾಗಿ ಅಳವಡಿಸ್ಕೊಂಡಿದ್ದಾರೆ. ಮೊದಲನೇದಾಗಿ ಏನು ಮಾಡಿದ್ದಾರೆ ಅವರು, ಮುಂಚೆ ಬೇಸಿಗೆ ಕಾಲದಲ್ಲಿ ಎರಡೇ ಫೀಡಿಂಗ್ ಮಾತ್ರ ಕೊಡ್ತಾಯಿದ್ರು, ಬೆಳಿಗ್ಗೆ ಒಂದು, ಸಂಜೆ ಒಂದು. ಈ ರೀತಿ ಎರಡು ಸೊಪ್ಪನ್ನು ಕೊಡೋದ್ರಿಂದ ರೇಷ್ಮೆ ಹುಳುಗಳಿಗೆ ಸ್ಟಾರ್ವೇಷನ್ ಆಗಿ ಆಹಾರ 8ರಿಂದ 10 ಅವರ್ಗೆ ಸೊಪ್ಪು ಇಲ್ಲದೇ ಇರೋದ್ರಿಂದ ಆ ಹುಳುಗಳಿಗೆ ರೋಗ ಬಂದಕ್ಕೆ ಮುಖ್ಯ ಕಾರಣ ಆಗ್ತಾಯಿತ್ತು. ಆ ಎರಡು ಸೊಪ್ಪಿನ ಬದಲಾಗಿ ಬೆಳಿಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ 3 ಸೊಪ್ಪನ್ನು ಕೊಡಲಿಕ್ಕೆ ಅವರಿಗೆ ಮಾರ್ಗದರ್ಶನ ಮಾಡಿ ರೆಕಮೆಂಡೇಷನ್ ಮಾಡಿದ್ವು. ಅದೇ ಥರ 3 ಸೊಪ್ಪನ್ನು ಕೊಡ್ತಾಯಿದ್ದಾರೆ. ಜೊತೆಗೆ ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಏನು ಸೊಪ್ಪು ಕೊಡ್ತಾರೋ ಆವಾಗ ಅದರ ಮೇಲೆ ಒಂದು ವ್ಯಾಕ್ಸ್ ಪೇಪರ್ ಅಥವಾ ಥಂಡಿ ಪೇಪರ್ ಅಂತ ಹೇಳ್ತಾರೆ, ಆ ಪೇಪರನ್ನು ಮುಚ್ಚೋಕ್ಕೆ ಅವ್ರಿಗೆ ಮಾರ್ಗದರ್ಶನ ಮಾಡಿದ್ವು. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಈ ಮುಚ್ಚಿದಾಗ ಆ ಸೊಪ್ಪಿನಲ್ಲಿರುವಂಥ ತೇವಾಂಶ, ಬೆಡ್ ಹ್ಯುಮಿಡಿಟಿ ಅಂತ ಹೇಳ್ತೀವಿ. ಆ ಬೆಡ್ ಹ್ಯುಮಿಡಿಟಿ ಸುಮಾರು ಹೊರಗಡೆಗಿಂತ 10% ಜಾಸ್ತಿ ಇರುತ್ತೆ. ಇಂಥ ವಾತಾವರಣದಲ್ಲಿ ನಾವು ಕೊಟ್ಟಂಥ ಸೊಪ್ಪು ಇನ್ನು 4ರಿಂದ 5 ಗಂಟೆ ಫ್ರೆಶ್ ಆಗೇ ಇರುತ್ತೆ. ನಾವೇನಾದರೂ ಈ ಪೇಪರ್ ಮುಚ್ಚಿಲ್ಲ ಅಂತ ಹೇಳಿದ್ರೆ 1 ಅಥವಾ 1.5 ಗಂಟೆಯಲ್ಲೆಲ್ಲ ಬಾಡಿ ಒಣಗುತ್ತೆ. ಆ ಬಾಡಿರೋ ಸೊಪ್ಪನ್ನು ಈ ರೇಷ್ಮೆ ಹುಳುಗಳು ಸರಿಯಾಗಿ ತಿನ್ನಲ್ಲ. ಅವು ತಿಂದೇ ಇದ್ದಾಗ ರೋಗಗಳು ಬರೋದಕ್ಕೆ ಮುಖ್ಯ ಕಾರಣ ಆಗುತ್ತೆ. ಸಮಗ್ರ ನಿರ್ವಹಣೆ ಮಾಡಬೇಕಾಗುತ್ತೆ. ಒಂದು ಹುಳು ಸಾಕ ಮನೆ ಒಳಗಡೆಗೆ ಮಾಡಿಕೊಳ್ಳುವಂಥ ತಂತ್ರಜ್ಞಾನ ಇದು. ಮನೆ ಹೊರಗಡೆಯಿಂದ ಕಿಟಕಿಗಳೇನಿದೆ ಎಲ್ಲ ಕಿಟಕಿಗಳಿಗೂ ಒದ್ದೆ ಮಾಡಿದ ಗೋಣಿತಾಟನ್ನು ಹಾಕ್ತಾರೆ. ಆ ಪ್ರತಿಯೊಂದು ಕಿಟಕಿ ಹತ್ರನೂ ಒಂದೊಂದು ಫಾಗರ್ನ ಅಡ್ಜಸ್ಟ್ ಮಾಡಿ ಆ ಫಾಗರ್ನಿಂದ ನೀರು ಬರೋ ಥರ ಮಾಡಿರ್ತಾರೆ. ಆ ನೀರು ಬಂದಾಗ ಆ ಫಾಗರ್ನಿಂದ ಬಂದಂಥ ನೀರು ಕಿಟಕಿಯಿಂದ ಒಳಗಡೆ ಕೂಲ್ ಏರನ್ನು ಒಳಗೆ ಬರೋ ಥರ ಮಾಡುತ್ತೆ. ತಂಪಾದ ಗಾಳಿ ಒಳಗಡೆ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಗ ಆ ಗಾಳಿನೂ ಹೊರಗಡೆ, ತಂಪಾದ ಗಾಳಿ ಹೊರಗಡೆ ಒಳಗಡೆ ಬರೋದ್ರಿಂದ ಅಲ್ಲಿ ಉಷ್ಣಾಂಶ ಕಡಿಮೆ ಆಗೋದಕ್ಕೆ, ತೇವಾಂಶ ಜಾಸ್ತಿ ಆಗೋದಕ್ಕೆ ಇದು ಒಂದು ಕಾರಣ ಆಗುತ್ತೆ. ಮತ್ತು ರೂಫಿಂಗ್ ಮೇಲೂ ಸಹ ತೆಂಗಿನ ಗರಿಗಳು ಹಾಕಿ ಅಲ್ಲೂ ಫಾಗರ್ಗಳನ್ನು ಫಿಕ್ಸ್ ಮಾಡಿದ್ದಾರೆ. ಇದರಿಂದ ಅಲ್ಲಿ ಮೇಲೆ ಏನಿದೆ ಆ ಶೀಟು ಕಾಯ್ದೆ ಬಿಸಿಲಿಗೆ ಶಾಖ ಬಂದು ಕಾಯ್ದೆನೇ ಇರೋದ್ರಿಂದ ಆ ತಂಪಾಗಿರೋದಕ್ಕೆ ಸಹಾಯ ಮಾಡ್ತದೆ. ಈ ಥರ.
ಒಟ್ಟಾರೆಯಾಗಿ ರೇಷ್ಮೆ ಬೆಳೆಗಾರರು ತಜ್ಞರು ತಿಳಿಸಿರುವ ಎಲ್ಲ ತಾಂತ್ರಿಕತೆಗಳನ್ನು ಅಳವಡಿಸಿಕೊಂಡು ಕ್ರಮಬದ್ಧವಾಗಿ ರೇಷ್ಮೆ ಕೃಷಿಯನ್ನು ಕೈಗೊಂಡಿದ್ದೇ ಆದಲ್ಲಿ ಉತ್ಕೃಷ್ಟ ಗುಣಮಟ್ಟದ ರೇಷ್ಮೆ ಗೂಡನ್ನು ಪಡೆದು ಉತ್ತಮ ಲಾಭವನ್ನು ಗಳಿಸಬಹುದಾಗಿದೆ.